ಜೆ ಡಿ ಎಸ್ ಅಲ್ಲೂ ಕೂಡ ಈಗ ಎನ್ ಡಿ ಎ ಜೊತೆ ಸೇರ್ಕೊಂಡಿದ್ದೀರಿ, ಒಂದು ಬೇರೆ ಬೇರೆ ಹೇಳಿಕೆಗಳು ಬರ್ತಾ ಇದೆ, ಅದು ಒಂದು ಕಡೆ. ಇನ್ನೊಂದು ಕಡೆಗೆ ಕುಮಾರಸ್ವಾಮಿ ಅವರು ಗ್ರೌಂಡ್ ವರ್ಕ್ ಮಾಡ್ತಾ ಇದ್ದಾರೆ. ಬಹಳ ತಳಮಟ್ಟದಿಂದ ಕಾರ್ಯಕರ್ತರನ್ನ ಮತ್ತೆ ಹುರಿದುಂಬಿಸುವಂತ, ಅದರಲ್ಲೂ ಕೂಡ ದೇವೇಗೌಡರು ಇಷ್ಟು ವಯಸ್ಸಾದರೂ ಕೂಡ ಅವರ ಹುಮ್ಮಸ್ಸು, ಅವರ ಉತ್ಸಾಹ ಮತ್ತು ಎಲ್ಲರೂ ಯುವಕರಿಗೂ ಕೂಡ ಒಂದು ರೀತಿ ಮಾದರಿಯಾಗೋ ರೀತಿಯಲ್ಲಿ ಮೊನ್ನೆ ಒಂದು ಹೇಳಿಕೆ ಕೊಟ್ಟಾಗಲೇ ಒಂದೇ ಒಂದು ಸೀಟನ್ನು ಕೂಡ ಕಾಂಗ್ರೆಸ್ಗೆ ಬಿಟ್ಕೊಡಲ್ಲ ನಾವು ಅಂತ ಗರ್ಜಿಸಿದ್ರು ಕೂಡ. ಯಾವ ರೀತಿ ನೀವು ನೀವು ಸಿದ್ಧತೆ ಮಾಡ್ತಾ ಮಾಡ್ಕೋತಾ ಇದ್ದೀರಿ?
ಸರ್, ಏನು ಪೂಜ್ಯ ದೇವೇಗೌಡರು ದೇಶ ಆಳಿದಂಥ ಒಂದು ಮಹಾನ್ ವ್ಯಕ್ತಿ, ಇವತ್ತು ಎನ್ ಡಿ ಎ ಒಂದು ಭಾಗವಾಗಿ ಒಂದು ಬಿ ಜೆ ಪಿಗೆ ಶಕ್ತಿ ತುಂಬುವಂಥ ಕೆಲಸ ಇವತ್ತು ಲೋಕಸಭೆ ಚುನಾವಣೆಗೆ ನಾವು ಎಲ್ಲ ರೀತಿಯಲ್ಲಿ ತಯಾರಿ ಮಾಡಬೇಕು. ಮತ್ತು ಹಾಗೆ ಕುಮಾರಣ್ಣ ಅವರು ಒಂದು ಮಾತು ಹೇಳಿದ್ದಾರೆ, ಗ್ರೌಂಡ್ ವರ್ಕ್. ಹೌದು, ಗ್ರೌಂಡ್ ವರ್ಕ್ ತುಂಬ ಇಂಪಾರ್ಟೆಂಟು. ಅದು ಬೂತ್ ಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಒಂದು ಹೋಬಳಿ ಇರ್ಬೋದು, ತಾಲೂಕು ಇರ್ಬೋದು, ಜಿಲ್ಲಾವಾರು ಎಲ್ಲ ಒಂದು ಕಾರ್ಯಕರ್ತರು ಸೇರಿದಾಗಲೇ ಆ ಒಂದು ನಾವು ಸಕ್ಸಸ್ ಅಂತ ಜಯ ಕಾಣಲಿಕ್ಕೆ ಅದೊಂದು ಸಾಧ್ಯವಾಗುತ್ತೆ ಸರ್. ಇಲ್ಲಿ ಜೆ ಡಿ ಎಸ್ ಎಷ್ಟು ಸೀಟು ಸೀಟ್ ಶೇರಿಂಗಲ್ಲಿದೆ ಅನ್ನೋದು ಇಂಪಾರ್ಟೆಂಟ್ಗಿಂತ ಮೊದಲಿಗೆ ಒಂದು ಮಾತು ಸರ್. ಈ ಏನು ದೇವೇಗೌಡರು ಇವತ್ತು ಎನ್ ಡಿ ಎ ಭಾಗವಾಗಿ ಸೇರಿದ್ದಾರೆ, ಇವತ್ತು ಪಂಜಾಬಲ್ಲಿ ದೇವೇಗೌಡರು ರೈತರಿಗೆ ಕೊಟ್ಟಂತ ಕೊಡುಗೆಗಳಿರ್ಬೋದು, ಕಾಶ್ಮೀರದಲ್ಲಿ ಒಂದು ಅಲ್ಲಿಗೆ ಎಷ್ಟೋ ವರ್ಷಗಳಿಂದ ಪ್ರಧಾನಿ ಮಂತ್ರಿನೇ ಹೋಗದೇ ಇರೋಂಥ ಜಾಗಕ್ಕೆ ಪೂಜ್ಯ ದೇವೇಗೌಡರು ಹೋಗಿರ್ಬೋದು, ಹಾಗೆ ಮಧ್ಯಪ್ರದೇಶದಲ್ಲಿ ಹಿಂದುಳಿದವರಿಗೆ ಹೇಗೆ ಕೆಲಸ ಮಾಡಿದ್ರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ನೀರಾವರಿ ಸಮಸ್ಯೆನ ಹೇಗೆ ಬಗೆಹರಿಸಿದ್ರು, ಇದನ್ನೆಲ್ಲ ನಾನು ಏನು ಕೇಳ್ತಿದ್ದೀನಿ ಅಂದ್ರೆ ಸರ್, ಬರೀ ಕರ್ನಾಟಕದಲ್ಲಿ ನಾವು ಸೀಟ್ ಶೇರಿಂಗು ನಾಲ್ಕು ಆರು ಕೊಡ್ತಾರಂತೆ, ಉಳಿದಿದ್ದು ಬಿಜೆಪಿಗೆ ಅಂತ ಹೇಗೆ ಕಾಂಗ್ರೆಸ್ ಅವರು ಮಾತಾಡ್ತಿದ್ದಾರೆ ಸರ್. ಇದರಲ್ಲಿ ಇಂಪಾರ್ಟೆಂಟ್ ವಿಚಾರ ಏನಂದ್ರೆ, ಇಡೀ ದೇಶದಲ್ಲಿ ಒಂದು ದೊಡ್ಡ ಸುದ್ದಿ ಆಗತ್ತೆ ಅಂದ್ರೆ ಒಂದು ಜಾತ್ಯತೀತ ಜನತಾದ ಒಂದು ಜಾತ್ಯತೀತದ ನಾಯಕರು ಮೋದಿಯವರ ಒಂದು ಕೈ ಜೋಡಿಸ್ತಿದ್ದಾರೆ, ಅವ್ರಿಗೆ ಶಕ್ತಿಯಾಗಿ ನಿಲ್ತಿದ್ದಾರೆ. ಒಂದು ಜಾಗತಿಕ ಮಟ್ಟದಲ್ಲಿ ಹೇಗೆ ಮೋದಿಯವರು ಹೆಸರು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಒಂದು ಒಳ್ಳೆ ಒಂದು ರೀತಿನಲ್ಲಿ, ಅದಕ್ಕೆ ದೇವೇಗೌಡರು ಶಕ್ತಿಯಾಗಿದ್ದಾರೆ. ಎರಡು ಬಾರಿ ರಾಜ್ಯವನ್ನು ಆಳಿದಂತ ಕುಮಾರಣ್ಣವರು ಬಲ ತುಂಬ್ತಿದ್ದಾರೆ ಅಂತ ಅಂದ್ರೆ ಇಡೀ ದೇಶದ ಜನರ ಗಮನ ಸೆಳೆಯುತ್ತೆ. ಈಶಾನ್ಯ ರಾಜ್ಯದಲ್ಲಿ ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಬರ್ಬೋದು, ಉತ್ತರ ಭಾರತದಲ್ಲಿ ಬರ್ಬೋದು, ದಕ್ಷಿಣ ಭಾರತದಲ್ಲಿ ಒಂದು ವೇವ್ ಕ್ರಿಯೇಟ್ ಮಾಡುತ್ತೆ. ಮೊದಲು ಇದು ಇಂಪಾರ್ಟೆಂಟ್ ಸರ್. ನೆಕ್ಸ್ಟ್ ನಮ್ಮ ರಾಜ್ಯಕ್ಕೆ ಬಂದಾಗ ಪ್ರಸ್ತುತ ವಿದ್ಯಮಾನಗಳೇ ಮೇನ್ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿ ಲೋಕಸಭೆ ಚುನಾವಣೆಗೆ ಬರುತ್ತೆ.
ಪ್ರಸ್ತುತ ವಿದ್ಯಮಾನಗಳು
ಎಷ್ಟೇ ನಾವು ಈ ಕಾಲಘಟ್ಟದ ಬಗ್ಗೆ ನಾವು ಚರ್ಚಿಸಿದ್ರು ಪ್ರಸ್ತುತ ವಿದ್ಯಮಾನಗಳು ಹೇಗಿದೆ.
ಉದಾಹರಣೆಗೆ ಈಗ ಈಗ ನಟರಾಜ್ ಗೌಡರು ಹೇಳಿದ ಹಿಂದಿನ ಕೆಲವು ಘಟನೆಗಳು ಅಥವಾ ಅಂಕಿಅಂಶಗಳು, ಏರಿಳಿತಗಳು ಇದ್ಯಾವುದೂ ಕೂಡ ಪರಿಗಣನೆ ಬರಲ್ವಾ ಲೋಕಸಭೆ ಚುನಾವಣೆಗೆ?
ಸರ್, ಕಾಲಘಟ್ಟಗಳ ವಿಚಾರಗಳು ಬ ಬಂದ್ರೂ ಒಂದು ಪ ಪರಿಗಣನೆಗೆ ತಗೊಂಡ್ರು ಇವತ್ತಿನ ಇರೋವಂಥ ಟೆಕ್ನಾಲಜಿ, ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ದೃಶ್ಯ ಮಾಧ್ಯಮಗಳಾಗಿರ್ಬೋದು, ಪತ್ರಿಕಾ ಮಾಧ್ಯಮಗಳಿರ್ಬೋದು, ಇವೆಲ್ಲ ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂದರೆ ಯೂತ್ಸ್ ಯೂತ್ಸ್ ಒಂದು ಯುವ ಮತದಾರರ ಅಂತ ನಾವೇನು ಕರಿತೀವಿ ಸರ್.
ಹ್ಮ್ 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 ಹ್ಮ್
ಉದಾಹರಣೆಗೆ ಒಂದು ಅಲ್ಪಸಂಖ್ಯಾತರು ಓಲೈಕೆ ರಾಜಕಾರಣದಲ್ಲಿ ಕಾಂಗ್ರೆಸ್ ಮುಂದೆ ಇದೆ ಅಂತ ಈಗ ಒಂದು ಪ್ರಸ್ತುತ ಒಂದು ವಿದ್ಯಮಾನದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಮುಸಲ್ಮಾನ ಬಾಂಧವರಿಗೆ ಬೇಕಾಗದೆ ಬೇಕಾಗಿಲ್ದೇ ಇರೋಂಥ ವಿಚಾರಗಳನ್ನ ಕಾಂಗ್ರೆಸ್ನ ಜನಪ್ರತಿನಿಧಿಗಳು ಬೇಕು ಅಂತ ಅರ್ಜೆಂಟಾಗಿ ಅರ್ಜೆಂಟಾಗಿ ಆ ಕೆಲವು ವಿಚಾರಗಳನ್ನ ಮುಸಲ್ಮಾನರಿಗೆ ತಂದು ಕೊಡ್ತಿದ್ದಾರೆ.
ಹ್ಮ್
ಅಂದ್ರೆ ಆ ಮುಸಲ್ಮಾನರುಗಳಿಗೆ ಬೇಕಿಲ್ಲ ಅದು, ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಒಂದು ಕಾನ್ಸೆಪ್ಟ್ ಜಾತ್ಯತೀತವಾಗಿ ಮುಸಲ್ಮಾನರಿದ್ದಾರೆ.
ಹ್ಮ್ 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 ಹ್ಮ್
ಕಾಂಗ್ರೆಸ್ ನಾಯಕರುಗಳಿಗೆ ಅದು ಇಷ್ಟ ಇಲ್ಲ.
ಹ್ಮ್
ಉದಾಹರಣೆಗೆ ಒಂದು ರಾಮನ ವಿಚಾರ ಇರ್ಬೋದು, ಇಲ್ಲ ಹುಬ್ಳಿ ಧಾರವಾಡದಲ್ಲಿ ಆದಂಥ ಒಂದು ಘಟನೆ ಇರ್ಬೋದು, D J Halli K G Halli ಘಟನೆಗಳಿರ್ಬೋದು, ಅವರ ದ್ವಂದ್ವ ಹೇಳಿಕೆಗಳು ಇದು ಜನರಲ್ಲಿ ಒಂದು ಒಂದು ಜ ಒಂದು ಎಲ್ಲಾ ಸಮುದಾಯದವರ ಹತ್ರ ಒಂದು ಒಡಕು ಮೂಡ್ಲಿಕ್ಕೆ ಈ ಕಾಂಗ್ರೆಸ್ ಅವರ ಹೇಳಿಕೆಗಳು ಒಂದು ಕಾರಣ ಆಗಿದೆ.
ಹ್ಮ್ ಹ್ಮ್ ಕಾಂಗ್ರೆಸ್ ಒಡೆದು ಆಳುವ ನೀತಿ ಅಂತ ಹೇಳ್ತಾ ಇದ್ದೀರಿ ನೀವು.
ಎಕ್ಸಾಕ್ಟ್ಲಿ ಸರ್.
ಹಾ ಹಾ
ಈಗ ಯಾವತ್ತು ನನ್ನ ನಾನು ಈಗ ಏನು ಹೇಳಿ ಕೊಟ್ಟಿದ್ದೀನಿ, ಈಗ I N D A ಒಕ್ಕೂಟದಲ್ಲಿರೋಂಥದ್ದು ಎಲ್ಲ ಸಿದ್ಧಾಂತ ಒಪ್ಕೊಂಡೇನಿಲ್ಲ.
ಹ್ಮ್
ಇವತ್ತು ಅವರು ಕಾಂಗ್ರೆಸ್ ಅವರ ನಾಯಕರುಗಳು ಕೊಡೋ ಅಂಥ ಹೇಳಿಕೆಗಳಿಗೆ ಅವರೇ ಮುಜುಗರ ಪಡ್ತಿದ್ದಾರೆ.
ಹ್ಮ್
ಇವತ್ತು ಕೇಜ್ರಿವಾಲ್ ಅವರೇ ಒಂದು ಹೆಜ್ಜೆ ಹಿಂದೆ ಹಾಕಿದ್ದಾರೆ, ನಿತೇಶ್ ಕುಮಾರ್ ಅವರು ಅಂತರ ಕಾಯ್ಕೊಂತಿದ್ದಾರೆ, ಮಮತಾ ಬ್ಯಾನರ್ಜಿ ಅವರು ನಾನು ಏನಕ್ಕೆ ನಾನು ಈ ಒಕ್ಕೂಟಕ್ಕೆ ಸೇರ್ತಿದ್ದೀನಿ ಅಂತ ಅಂದ್ರೆ ಇಪ್ಪತ್ತೆಂಟು ಪಕ್ಷಗಳು I N D A ಒಕ್ಕೂಟ ಒಂದು ಕಡೆ ಆದ್ರೆ, ನಾನು ಪೂಜ್ಯ ದೇವೇಗೌಡರು ಇವತ್ತು ಎನ್ ಡಿ ಎ ಭಾಗವಾಗಿ ಮೋ ಮೋದಿಜಿ ಅವರ ಸಪೋರ್ಟ್ ಮಾಡ್ತಿದ್ದಾರೆ, ಅದೊಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮೋದ್ರಲ್ಲಿ ಡೌಟ್ ಇಲ್ಲ ಸರ್.
ಹ್ಮ್ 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 ಹ್ಮ್
ಹೇಗೆ ಪ್ರಸ್ತುತ ವಿದ್ಯ ವಿದ್ಯಮಾನಗಳನ್ನ ನಾನು ಎಕ್ಸಾಂಪಲ್ ಕೊಡ್ತಾ ಹೋದೆ, ಗ್ಯಾರಂಟಿ ಸರ್, ಗ್ಯಾರಂಟಿ ಯೋಜನೆಯಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಕಡೆ ಈಗ ನಾವು ಸಾಂಪ್ರದಾಯಿಕವಾಗಿ ಸರ್ ಕಾಂಗ್ರೆಸ್ ಅವರು ನಾವು ಜಾತ್ಯತೀತ ಅಂತ ಹಳೆ ಮೈಸೂರು ಭಾಗ ಮಧ್ಯ ಕರ್ನಾಟಕದಲ್ಲಿ ನಾವು ಪೈಪೋಟಿ ನಡೆಸ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಾರ್ಯಕರ್ತರಲ್ಲಿ ಒಂದು ಘರ್ಷಣೆ ಅಂತ ಇರ್ತಿತ್ತು.
ಹ್ಮ್
ಎಲ್ಲೂ ಬಿಜೆಪಿ ಮತ್ತೆ BJP versus J D S ಅಂತ ಇರ್ತಿರ್ಲಿಲ್ಲ. ಈ ಬಾರಿ ಬಿಜೆಪಿ ಒಂದು ಮತ ಏನು ವೋಟ್ ಶೇರಿಂಗ್ ಬಿಜೆಪಿ ಅವರು ಹಳೆ ಮೈಸೂರು ಭಾಗದಲ್ಲಿ ತಗೊಂಡಿದ್ರಿಂದ ಕಾಂಗ್ರೆಸ್ ಅವ್ರಿಗೆ ಅತಿ ಹೆಚ್ಚು ನೂರ ಮೂವತ್ತೈದು ಸಂಖ್ಯೆ ಬರಲಿಕ್ಕೆ ಒಂದು ಕಾರಣ ಆಯಿತು.
ಹ್ಮ್ ಹ್ಮ್ ಹ್ಮ್
ಬಟ್ ಕಾಂಗ್ರೆಸ್ ಅವರಲ್ಲಿ ಏನಿದೆ ಅಂದ್ರೆ ನಮ್ ಗ್ಯಾರಂಟಿ ಗೆದ್ದಿದೆ ಅಂತ. ಗ್ಯಾರಂಟಿ ಗೆದ್ದಿಲ್ಲ.
ಹ್ಮ್
ಗ್ಯಾರಂಟಿ ಗೆಲ್ಲೋದು ಯಾವಾಗ ಅಂದ್ರೆ ನೀವೇನಾದ್ರೂ ಗ್ಯಾರಂಟಿ ಉತ್ತಮ ಐದು ಗ್ಯಾರಂಟಿಗಳನ್ನ ಜನರಿಗೆ ನೀವು ತಲುಪಿಸಿದ್ದಿದ್ದೇ ಆಗಿದ್ರೆ ಜನರು ಖುಷಿ ಪಡ್ತಿದ್ರು.
ಹ್ಮ್ ಎಸ್ ಓಕೆ ಓಕೆ ಡನ್.
ಜನರಿಗೂ ಗೊತ್ತಿದೆ ಗ್ಯಾರಂಟಿ ರಾಜ್ಯದಲ್ಲಿ ಫೇಲ್ಯೂರ್ ಆಗಿದೆ. ಈ ಈ ರಿಸಲ್ಟ್ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೊತ್ತಾಗೇ ಆಗುತ್ತೆ ಸರ್.
ಮುಂಬರುವ ಚುನಾವಣೆಯಲ್ಲಿ ಗೊತ್ತಾಗತ್ತೆ ಗ್ಯಾರಂಟಿ ಗೆದ್ದಿದೆಯಾ ಅಥವಾ ಬೇರೆ ಹೇಗೆ ಬಂದಿದೆ.
ಗ್ಯಾರಂಟಿ ಈಗ ಆಲ್ರೆಡಿ ಜನರುಗಳು ಮಾತಾಡ್ತಿದ್ದಾರೆ. ಈಗ ಉದಾಹರಣೆ, ಕಳೆದ ತಿಂಗಳಲ್ಲಿ ಯುವ ನಿಧಿ ಅಂತ ಮಾಡಿದ್ರು, ಅದು ಎಲ್ಲಿಗೋಯ್ತು ಸೇರ್ತು ಅಂತ ಗೊತ್ತಾಗ್ಲಿಲ್ಲ.
ಹಾಂ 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 ಹ್ಞೂ
ಅಂದ್ರೆ ಕಳೆದ ವಾರದಲ್ಲಿ ಗೃಹಲಕ್ಷ್ಮಿ, ಇವೆಲ್ಲ ಒಂದು ಜನರಿಗೆ ಯಾವುದನ್ನು ರೀಚ್ ಆಗ್ಲಿಕ್ಕೆ ಆಗಿಲ್ಲ.
ಎಸ್.
ಯುವ ನಿಧಿ.